ನಡೆದಂಥ ಶಮಿತಾಳ ಸಾವು ಒಂದು ದುಃಖಕರ. ಶಮಿತಾಳ ಕುಟುಂಬ, ಅವ್ರ ತಂದೆ ಎಲ್ಲ ನಮ್ಮೂರಿನವರೇ. ಅವರು ಇದೊಂದು ಸಾವು ಇರಬಾರ್ದಿತ್ತು. ಸಾವು ಅನುಮಾನಾಸ್ಪದವಾಗಿ ಆಗಿದೆ. ಇದಕ್ಕೆ ಅವರ ಕುಟುಂಬದ ಎಲ್ಲ ದುಃಖವನ್ನು ಭರಿಸಿ ಅಂತೇಳಿ ದೇವರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಇದಕ್ಕೋಸ್ಕರ ನಾಳೆಯ ದಿನ 9 ಗಂಟೆಗೆ ಶಮಿತಾಳ ಮನೆಯಿಂದ ನಾವು ಊರಿನವರೆಲ್ಲ ಸೇರಿ ಪ್ರತಿಭಟನೆಗೆ ಅಲ್ಲಿಂದನೇ ಹೊರಡ್ತೇವೆ. ಈ ಪ್ರತಿಭಟನೆ ನಾಳೆ 9 ಗಂಟೆಗೆ ಟೌನ್ ಹಾಲಿಂದ ಬಸ್ ಸ್ಟ್ಯಾಂಡ್ವರೆಗೆ ಜಾಥಾ ಇದೆ, ಪ್ರತಿಭಟನೆ ಇದೆ. ಇದಕ್ಕೆ ಎಲ್ಲ ಸಂಘ ಸಂಸ್ಥೆ, ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು ಇದಕ್ಕೆ ಸಂಪೂರ್ಣ ಬೆಂಬಲ ಇದೆ. ಎಲ್ಲ ಸಂಸ್ಥೆಗಳು, ಸಂಘಗಳು, ಮಹಿಳಾ ಸಂಘಗಳು, ಎಲ್ಲ ಒಕ್ಕೂಟಗಳು, ವ್ಯವಸ್ಥೆ ಸಂಘಗಳು ಎಲ್ಲ ಸೇರಿ ನಾಳೆ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ದೊಡ್ಡ ಬೃಹತ್ ಪ್ರತಿಭಟನೆಯನ್ನ ಇಟ್ಕೊಂಡಿದ್ದೀವಿ. ಇದು ಶಮಿತಾಳ ಸಾವಿಗೆ ನ್ಯಾಯ ಸಿಗಬೇಕು, ಅವ್ರ ಕುಟುಂಬಕ್ಕೂ ನ್ಯಾಯ ಸಿಗಬೇಕು ಹಾಗೂ ಸರ್ಕಾರಕ್ಕೆ ಸೂಕ್ತ ತನಿಖೆ ಆಗಬೇಕಂತೇಳಿ ಒತ್ತಾಯ ಮಾಡ್ತೇವೆ. ಹಾಗೂ ಅವರ ಕುಟುಂಬಕ್ಕೆ ಒಂದು ಸೂಕ್ತ ಪರಿಹಾರನೂ ಸಿಗಲಿ ಅಂತ ಹೇಳಿ ನಾವು ಈ ಮುಖಾಂತರ, ಪ್ರತಿಭಟನೆ ಮುಖಾಂತರ ನಾವು ಹಕ್ಕೊತ್ತಾಯನ್ನ ಮಾಡ್ತೇವೆ. ಪ್ರತಿಭಟನೆಗೆ ಎಲ್ಲ ಕ್ಷೇತ್ರದ ಜನರು, ಸಾರ್ವಜನಿಕರು ಹಾಗೂ ಊರಿನ ಗ್ರಾಮಸ್ಥರು, ಕೊಪ್ಪ ತಾಲೂಕಿನವರು ಎಲ್ಲರೂ ಸೇರಿ ಇದೊಂದು ಪ್ರತಿಭಟನೆಯನ್ನು ಯಶಸ್ವಿಯಾಗಿ ಹಕ್ಕೊತ್ತಾಯ ಮಾಡಬೇಕು ಅಂತೇಳಿ ಎಲ್ಲರಲ್ಲಿ ನಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮನವಿ ಮಾಡ್ತೇವೆ.